Hi, welcome back to Halli Meshtru English YouTube channel. ಇವತ್ತಿನ ಒಂದು ತರಗತಿ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಒಂದು ತರಗತಿ. ಏನಂತಂದ್ರೆ ಡಿಡ್ ಮತ್ತು ವಿ ಟು ಅಂತಂದ್ರೆ, ಡಿಡ್ ಅನ್ನೋದು ಕೂಡ ಇದು ಸಿಂಪಲ್ ಪಾಸ್ಟ್ ನ ಒಂದು ರೂಪ. ಅದೇ ರೀತಿ V2 ಅಂದ್ರೆ ಕ್ರಿಯಾಪದದ, ಅಂದ್ರೆ ವರ್ಬ್ ಫಾರ್ಮ್ ನ ಎರಡನೇ ರೂಪ ಬಳಸಿ ವಾಕ್ಯಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ಒಂದು ನಾವು ತರಗತಿಯಲ್ಲಿ ನೋಡೋಣ. ಡಿಡ್ ಅನ್ನೋದು ಈ ಹಿಂದಿನ ಒಂದು ತರಗತಿಯಲ್ಲಿ ನಾವು ನೋಡಿದ್ವಿ. ಡಿಡ್ ಅನ್ನೋದು ಒಂದು ಹೆಲ್ಪಿಂಗ್ ವರ್ಬ್ ಅಂತ ನಾವು ಹೇಳ್ತೀವಿ. ಕೆಲವೊಂದ್ ಸಾರಿ ಇದನ್ನ ಮೇನ್ ವರ್ಬ್ ಆಗಿ ನಾವು ಕೂಡ ಮಾಡ್ತೀವಿ. ಅದೇ ರೀತಿ ವರ್ಬ್ಸ್ ಅಂದ್ರೆ ಆಕ್ಷನ್ ವರ್ಬ್ಸ್ ಗಳಂತ ನಾವು ಕೇಳ್ತೀವಿ, ಅಂದ್ರೆ ಕ್ರಿಯಾಪದಗಳು. ನಾವು ದಿನ ಹಲವಾರು ಕೆಲಸಗಳನ್ನ ಮಾಡ್ತೇವೆ. ಊಟವನ್ನು ಮಾಡೋದು, ಓದುವುದು, ಬರೆಯುವುದು, ಆಟ ಆಡುವುದು, ಟಿವಿಯನ್ನ ನೋಡೋದು, ಇವೆಲ್ಲವುಗಳನ್ನು ನಾವು ಕ್ರಿಯಾಪದಗಳಂತ ಕೇಳ್ತೀವಿ. ಯಾಕಂದ್ರೆ ನಾವು ದಿನನಿತ್ಯ ಹಲವಾರು ಕೆಲಸಗಳನ್ನ ಮಾಡ್ತೇವೆ. ಕೆಲವೊಬ್ಬರಿಗೆ ಕನ್ಫ್ಯೂಸ್ ಆಗಿರುತ್ತೆ. ಏನಂತಂದ್ರೆ ಈ ಹಿಂದೆ ಮಾಡತಕ್ಕಂತ ಕೆಲಸಗಳನ್ನ ಹೇಗೆ ಹೇಳೋದು, ಅದನ್ನ ಇಂಗ್ಲಿಷ್ ಅಲ್ಲಿ ಹೇಗೆ ಬಳಸೋದು ಅನ್ನೋದು ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಅವೆಲ್ಲವುಗಳಿಗೆ ಏನಂತಂದ್ರೆ ಇವತ್ತಿನ ಒಂದು ತರಗತಿಯಲ್ಲಿ ಒಂದು ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ನೋಡಿ ಹೇಗೆ. ಡಿಡ್ ಅಂದ್ರೆ ಒಂದು ಸಹಾಯಕ ಕ್ರಿಯಾಪದದ ಎರಡನೇ ರೂಪ. V2 ಅಂತಂತಂದ್ರೆ ಏನಂತಂದ್ರೆ ವರ್ಬ್ನ ಎರಡನೇ ರೂಪವನ್ನು ಬಳಸಿ ನಾವು ಈ ಹಿಂದೆ ಆಗಿ ಹೋಗಿರ್ತಕ್ಕಂಥ ಕೆಲಸಗಳ ಬಗ್ಗೆ, ಈ ಹಿಂದೆ ನಡೆದು ಹೋಗಿದ್ದ ಒಂದು ಯಾವುದೇ ಒಂದು ಸ್ಪೆಸಿಫಿಕ್ ಟೈಮ್ ಅಲ್ಲಿ ಆ ಕೆಲಸಗಳನ್ನ ಮುಗಿದಿರ್ತಕ್ಕಂಥವುಗಳನ್ನ ಹೇಳಲಿಕ್ಕೆ ನಾವು ಈ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಹೇಗೆ ಬಳಸೋದು, ಯಾವ ರೀತಿಯಾಗಿ ಬಳಸೋದು, ಅದೇ ರೀತಿ ನಾವು ಪ್ರಶ್ನೆಗಳನ್ನ ಹೇಗೆ ಮಾಡೋದು. ನಾವು ಎಷ್ಟು ಪ್ರಶ್ನೆಗಳನ್ನ ಮಾಡ್ತೀವೋ ಅಷ್ಟು ಸ್ಪೋಕನ್ ಇಂಗ್ಲಿಷ್ ಅನ್ನ ಈಸಿಯಾಗಿ ಕಲಿತೇವೆ. ಎಷ್ಟು ನೆಗೆಟಿವ್ ವಾಕ್ಯಗಳನ್ನ ಮಾಡ್ತೀವೋ ಅಷ್ಟು ಈಸಿಯಾಗಿ ನಮ್ಗೆ ಇಂಗ್ಲಿಷ್ ತುಂಬಾನೇ ಸುಲಭ ಆಗುತ್ತೆ. ಹಾಗಿದ್ರೆ ಇವತ್ತಿನ ಒಂದು ತರಗತಿಯಲ್ಲಿ ನೋಡೋಣ. ನೋಡಿ, ಡಿಡ್ ಮತ್ತು V2 ಅನ್ನು ಯಾವಾಗ ಬಳಸ್ತೀವಿ? ಕಂಪ್ಲೀಟೆಡ್ ಆಕ್ಷನ್ಸ್ ಅಂದ್ರೆ ಈ ಹಿಂದೆ ಯಾವುದೇ ಒಂದು ಸಮಯದಲ್ಲಿ ಆ ಕೆಲಸ ಮುಗಿದು ಹೋಗಿರುತ್ತೆ, ಅವುಗಳನ್ನ ನಾವು ಹೇಳಲಿಕ್ಕೆ ಯಾವನ್ನು ಬಳಸ್ತೀವಿ? V2 ಅಂದ್ರೆ ವರ್ಬ್ನ ಎರಡನೇ ರೂಪವನ್ನ ನಾವು ಬಳಸ್ತೇವೆ. ಗೋ ಇದರ ಎರಡನೇ ರೂಪ ವೆಂಟ್, ಕಂಪ್ಲೀಟ್ ಇದರ ಎರಡನೇ ರೂಪ ಕಂಪ್ಲೀಟೆಡ್, ಈಟ್ ಇದರ ಎರಡನೇ ರೂಪ ಏಟ್ ಅಂತ ಹೇಳ್ತೇವೆ, ಕಮ್ ಇದರ ಎರಡನೇ ರೂಪ ಕೇಮ್. ಹೀಗೆ ಹಲವಾರು ಕ್ರಿಯಾಪದಗಳನ್ನ ಬಳಸಿ ನಾವು ಹೇಳ್ತೀವಿ. ಇಲ್ಲಿ ಒಂದು ಸ್ಟ್ರಕ್ಚರ್ ಇದೆ. ಏನಂತಂದ್ರೆ ಸಬ್ಜೆಕ್ಟ್ ಅಂದ್ರೆ ಐ ಅಂದ್ರೆ ನಾನು, ವಿ ಅಂದ್ರೆ ನಾವು, ಯು ಅಂದ್ರೆ ನೀನು, ದೇ ಅಂದ್ರೆ ಅವರು, ಹಿ, ಶಿ. ಇಲ್ಲಿ ಇಟ್ ಬದಲಾಗಿ ನಾವು ಕೌ ಅಂದ್ರೆ ಆಕಳನ್ನ ತಗೊಂಡಿದ್ದೀನಿ. ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು, ಏಕವಚನ, ಕೌ ಅನ್ನೋದು ಕೂಡ ಏಕವಚನ. ಇವುಗಳನ್ನ ಸಬ್ಜೆಕ್ಟ್ ಅಂತ ನಾವು ಕರಿತೇವೆ. ಇವುಗಳ ಜೊತೆಗೆ ಕ್ರಿಯಾಪದದ ಎರಡನೇ ರೂಪ ಡೈರೆಕ್ಟ್ ಆಗಿ ನಾವು ವರ್ಬ್ನ ಎರಡನೇ ರೂಪವನ್ನು ಬಳಸಿ ನಾವು ವಾಕ್ಯವನ್ನು ಮಾಡ್ತೀವಿ. ನೋಡಿ, ಇದರ ಮೊದಲನೇ ರೂಪ ಈಟ್, ಏಟ್.
ಗೋ, ವೆಂಟ್, ಪ್ಲೇ ಒಂದನೇ ರೂಪ, ಕಂಪ್ಲೀಟ್ ಮೊದಲನೇ ರೂಪ V1, come V1, drink ಇದು ಕೂಡ ಕ್ರಿಯಾಪದದ ಮೊದಲನೇ ರೂಪ, ವಾಚ್ ಇದು ಕ್ರಿಯಾಪದದ ಮೊದಲನೇ ರೂಪ. ಇಲ್ಲಿ ಎರಡನೇ ರೂಪವನ್ನು ಬರೆದಿದ್ದೀನಿ ನೋಡಿ. I ate banana, object. Banana ಅಂದ್ರೆ ಒಂದು ವಸ್ತು, ಯಾವುದೇ ಒಂದು ವಸ್ತು ತಗೊಳ್ಳಿ. ನಾನು ಬನಾನಾ ಅಂತ ತಗೊಂಡಿದ್ದೀನಿ, ನೀವು ಎರಡು ಅದನ್ನೇ ಅಂತ ತಗೊಳ್ಬೋದು ನೀವು. I ate banana, ನಾನು ಬಾಳೆಹಣ್ಣನ್ನ ತಿಂದಿದ್ದೆ. ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ಬೇಸ್ ಫಾರ್ಮ್ನ ಎರಡನೇ ರೂಪವನ್ನು ಬಳಸಿ ನಾವು ಕ್ರಿಯಾಪದದ ಎರಡನೇ ರೂಪವನ್ನು ಬಳಸಿ ಈ ಹಿಂದೆ ನಡೆದು ಹೋಗಿದ್ದ ಕೆಲಸಗಳನ್ನ ನಾವು ಹೇಳಲಿಕ್ಕೆ. ನೋಡಿ, I ate banana, ನಾನು ಬಾಳೆಹಣ್ಣನ್ನ ತಿಂದಿದ್ದೆ.
ದೊಡ್ಡ.
ನಾನು ಯಾವುದೇ ಒಂದು ಸಮಯದಲ್ಲಿ ತಿಂದಿದ್ದೆ, ಆ ಒಂದು ಕೆಲಸ ಈ ಹಿಂದೆನೆ ಮುಗಿದ್ಬಿಟ್ಟಿದೆ. ನೋಡಿ, ನೀವು ಎಷ್ಟೋ ಕೆಲಸಗಳನ್ನ ಮಾಡಿರ್ತಾರ, ಅವುಗಳನ್ನ ಹೇಳಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥ ಕ್ರಿಯಾಪದಗಳನ್ನು ಬಳಸಿ ನೀವು ಕೂಡ ಮತ್ತೊಬ್ಬರ ಜೊತೆಗೆ ಇಂಗ್ಲಿಷ್ ಅಲ್ಲಿ ಮಾತಾಡ್ಬೋದು. I ate banana, ನಾನು ಬಾಳೆಹಣ್ಣ ತಿಂದಿದ್ದೆ.
ನಮ್ಮ ಕೈಯಾಗ ಹೆಂಗ್ ಸಿಕ್ತದ?
I went to market, ನಾನು ಸಂತೆಗೆ ಹೋಗಿದ್ದೆ.
ನನ್ನ ಮಗಳು
ಇದರ ಮೊದಲನೇ ರೂಪ ನೋಡಿ, I go to market, ನಾನು ಸಂತೆಗೆ ಹೋಗುತ್ತೇನೆ. I went to market. ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನಾನು ಸಂತೆಗೆ ಹೋಗಿದ್ದೆ, ನಾನು ಸಂತೆಗೆ ಹೋಗುತ್ತೇನೆ.
ತಪ್ಪಾಯ್ತು ದೊಡವ್ವ.
I played cricket, ನಾನು ಕ್ರಿಕೆಟ್ ಅನ್ನು ಆಡಿದ್ದೆ.
ಅವ್ರಿಗೆ ನಾವ್ ಈ ಮನ್ಯಾಗ
ಯಾವುದೇ ಒಂದು ಸಮಯದಲ್ಲಿ ಆಡಿದ್ದೆ, ಆ ಕೆಲಸ ಮುಗಿದ್ಬಿಟ್ಟು. ನೋಡಿ, I play cricket, ನಾನು ಕ್ರಿಕೆಟ್ ಅನ್ನು ಆಡುತ್ತೇನೆ, present tense.
ಕರ್ದಿರಲ್ಲ, ನಮ್ಮ ಮದ್ವಿ ಕರ್ದಿರಲ್ಲ,
I completed homework, ನಾನು ಹೋಮ್ವರ್ಕ್ ಅನ್ನು ಮುಗಿಸಿದ್ದೆ.
ಅವ್ರ ನಿಧಿ ಮತ್ ಲಕ್ಷ್ಮಿ ಅವರ ಇಬ್ರು.
I came to school, ನಾನು ಶಾಲೆಗೆ ಬಂದಿದ್ದೆ. I come to school, ನಾನು ಶಾಲೆಗೆ ಬರುತ್ತೇನೆ. I drank tea, ನಾನು ಟೀ ಅನ್ನ ಕುಡಿದೆ. ಅಂದ್ರೆ ಆ ಕೆಲಸ ಮುಗಿದ್ಬಿಟ್ಟಿದೆ ಇವಾಗ ಯಾವುದೇ ಒಂದು ಸಮಯದಲ್ಲಿ. ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯ. I watch movie, ನಾನು ಸಿನಿಮಾವನ್ನು ನೋಡಿದ್ದೆ. ಇವುಗಳನ್ನ ಯಾವಾಗ ಬಳಸ್ತೀವಿ ಹೇಳಿ? ಕಂಪ್ಲೀಟೆಡ್ ಆಕ್ಷನ್ಸ್ ಅಂದ್ರೆ ಈ ಹಿಂದೆ ಆಗಿ ಹೋಗಿರ್ತಕ್ಕಂಥ ಕೆಲಸಗಳನ್ನ ಹೇಳಿಕೆ ನಾವು ಬಳಸ್ತೇವೆ. ನೋಡಿ, We ate banana, ನಾವು ಬಾಳೆಹಣ್ಣನ್ನ ತಿಂದಿದ್ವಿ. We went to market, ನಾವು ಸಂತೆಗೆ ಹೋಗಿದ್ವಿ. You played cricket, ಅವನು ಕ್ರಿಕೆಟ್ ಅನ್ನ ಆಡಿದ್ದ.
ಬಗ್ಗು ಬಡಿಬೇಕು ಅಂತ ನಾನು
They completed homework, ಅವರು ಕೆಲಸವನ್ನ ಮುಗಿಸಿದ್ರು.
ಅವ್ರಿಗೆ ಬಗ್ಗು ಬಡಿಬೇಕ,
He came to school, ಅವನು ಶಾಲೆಗೆ ಬಂದ.
ಮುಟ್ಟಿಗೆ
She drank tea, ಅವಳು ಟೀಯನ್ನ ಕುಡಿದ್ಲು.
ಮಾತಾಡಕ್ ಬರುದಿಲ್ಲ.
Cow ate banana, ಆಕಳು ಬಾಳೆಹಣ್ಣನ್ನ ತಿಂತು.
ಅದಕ್ಕೆ ಏನೇನೋ ಮಸಲತ್ತು ಮಾಡ್ಬೇಕು ನಾ ಮಾಡಿದ್ರಂತ ನೀವು ನನಗೊಂದೀಟು
ನೋಡಿ, ಇಲ್ಲಿ ನೀವು ಕೌ ಬದಲಿ ಕೌಗೆ ಏನ್ ತಗೋಬಹುದು? ಗ್ರಾಸ್ ಅಂದ್ರೆ ಹುಲ್ಲು.
ಏನ
ಅದು ಆಕಳ ಹುಲ್ಲನ್ನು ತಿಂದಿತ್ತು. ನೋಡಿ, ಸಿಂಪಲ್ ಆಗಿರ್ತಕ್ಕಂತ ಈ ಆಕ್ಷನ್ ಅಂದ್ರೆ ಈ ಹಿಂದೆ ನಡೆದು ಹೋಗಿರ್ತಕ್ಕಂತ ಕೆಲಸಗಳನ್ನು ಹೇಳಲಿಕ್ಕೆ ನಾವು ಈ ಸಿಂಪಲ್ ಆಗಿರ್ತಕ್ಕಂತ ಕ್ರಿಯಾಪದಗಳನ್ನ ಬಳಸಿ, ನಾವು ಇವು ಬೇಸಿಕ್ ಕ್ರಿಯಾಪದಗಳನ್ನ ಬಳಸಿ ಈ ಹಿಂದೆ ನಡೆದು ಹೋಗಿರ್ತಕ್ಕಂಥ ಕೆಲಸಗಳನ್ನ ಹೇಳಲಿಕ್ಕೆ ನಾವು ಡಿಡ್ ಮತ್ತು V2 ಅನ್ನ ಬಳಸಿ ಹೇಳ್ತೇವೆ. ಹಾಗಿದ್ರೆ ಇದೇ ಒಂದು ಸೆಂಟೆನ್ಸ್ ಅನ್ನ ನೆಗೆಟಿವ್ ಆಗಿ ಹೇಳೋದು, ಆಮೇಲೆ ಕ್ವಶನ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ.
ಇಲ್ಲಿ ಒಂದು ತಗೊಂಡಿದ್ದೀನಿ. I ate banana, ನಾನು ಬಾಳೆಹಣ್ಣನ್ನ ತಿಂದೆ, ತಿಂದಿದ್ದೆ ಅಂತ ನಾನು ಅನ್ಕೊಳ್ಳಿ.
ಅಯ್ಯ ನಗುದು ನೋಡುವ ಬರೀ
ತಿಂದಿದ್ದೆ ಅನ್ನೋದು ಈ ಹಿಂದೆ ಮುಗಿದು ಹೋಗ್ಬಿಟ್ಟಿದೆ ಕೆಲಸ. ಅದನ್ನ ನೆಗೆಟಿವ್ ಆಗಿ ಹೇಗ್ ಮಾಡೋದಂತಂದ್ರೆ, I subject ನಂತರ ಇಲ್ಲಿ ಡಿಡ್ ಇದೆ ಅಲ್ಲ, ಈ ಡಿಡ್ ಜೊತೆಗೆ ನಾಟ್ ಅನ್ನ ಹಾಕಿ ಡಿಂಟ್ ಅಂತ ನಾವು ಹೇಳ್ತೀವಿ.
ಹೇಳಿ ತಿಳ್ಕೊಬೇಡ್ರಿ.
I didn't eat banana, ನಾನು ಬಾಳೆಹಣ್ಣ ತಿಂದಿದ್ದಿಲ್ಲ,
ಅವ್ರನ್ನ ಏನಿಲ್ಲ ನೋಡ, ನಾವು ಮುಂದೆ ಮಾಡಿ ಹೋದ ದುಡ್ಡು ಕೊಡ್ಬೇಕು ಅವ್ರನ್ನ.
ತಿಂದಿರ್ಲಿಲ್ಲ, ಬಂದಿರ್ಲಿಲ್ಲ, ಅವನು ಹೋಗಿರ್ಲಿಲ್ಲ, ಹೋಗಿದ್ದಿಲ್ಲ. ಈ ರೀತಿ ಹೇಳಿ ನೋಡಿ, I didn't eat banana, ನಾನು ಬಾಳೆಹಣ್ಣ ತಿಂದಿಲ್ಲ, ನೆಗೆಟಿವ್ ಆಗಿ ಹೇಳ್ತೇವೆ.
ಅವ್ರಿಬ್ರು
Did I eat banana? ನಾನು ಬಾಳೆಹಣ್ಣನ್ನ ತಿಂದಿದ್ನಾ?
ಏನು ಗೊತ್ತ ಇಲ್ಲ ಬೆಣ್ಣೆ
ಕ್ವಶನ್ ಅನ್ನ ಮಾಡ್ತಾ ಇದ್ದೀನಿ. Did I eat banana?
ಬೆಚ್ಚಿಗವ.
ನಾನು ಬಾಳೆಹಣ್ಣನ್ನ ತಿಂದಿದ್ನಾ? ಈ ರೀತಿ ಹೇಳ್ತೀವಿ. Didn't I eat banana? ನಾನು ಬಾಳೆಹಣ್ಣನ್ನ ತಿಂದಿದ್ದಿಲ್ವೇ? ಇಂಟ್ರಾಗೇಟಿವ್ ಪ್ಲಸ್ ನೆಗೆಟಿವ್ ಸೆಂಟೆನ್ಸ್ ಅನ್ನ ನಾವು ಹೇಳ್ತೀವಿ.
ನಾನೇನು ಪಾರ್
ಹಾಗಿದ್ರೆ ನೀವೇ ಒಂದು ಸೆಂಟೆನ್ಸ್ ಮಾಡಿ.
ಚಂದ.
I went to market, ನಾನು ಸಂತೆಗೆ ಹೋಗಿದ್ದೆ. ಹೇಳಿ ನೀವು. I didn't, ಇಲ್ಲಿ ಡಿಂಟ್ ಬಂದ್ರೆ ಇಲ್ಲಿ ಮತ್ತೆ ಮೊದಲನೇ ರೂಪವನ್ನ ಬಳಸ್ತೇವೆ. ಇಲ್ಲಿ ಸಿಂಪಲ್ ಪಾಸ್ಟ್ ಅಲ್ಲಿ, ಸಿಂಪಲ್ ಪಾಸ್ಟ್ ಅಲ್ಲಿ I didn't ಗೋ. ನೋಡಿ ಕ್ರಿಯಾ, I didn't go to market, ನಾನು ಸಂತೆಗೆ ಹೋಗಿದ್ದಿಲ್ಲ.
ಇದು ಏನಿಲ್ಲ, ನಮ್ಮ ಹೊಲ್ದಾಗ ಚಲೋ ಬಂದೈತಿ.
ಪ್ರಶ್ನೆನ ಮಾಡಿ ನೋಡಿ. Did I go to market? ನಾನು ಸಂತೆಗೆ ಹೋಗಿದ್ನಾ?
ಮನ್ಯಾಗ ಟೆಂಟ್ ಬರಾಕತ್ತದ ಏನೈತಲ್ಲ, ಆರಾಮಿಲ್ಲ
ಪ್ರಶ್ನೆನ ಮಾಡ್ತೇನೆ. Didn't I go to market? ನಾನು ಸಂತೆಗೆ ಹೋಗಿದ್ದಿಲ್ವೇ?
ಅವ್ರ ಕಡೆ ಏನ್ ಮಾಡಕ್ ಚಾಲು ಮಾಡ್ತಾನೆ ಹೇಳ.
ಈ ರೀತಿಯಾಗಿ ನಾವು ಹೇಳಿಕೆ ಮಾಡಿಸ್ತೀವಿ.
ಮನ್ಯಾಗ ಪರಿಸ್ಥಿತಿ ಬಾಳ
ಅದೇ ರೀತಿ ನಾನು ಇಲ್ಲಿ ಕೆಲವೊಂದಿಷ್ಟು ಕ್ರಿಯಾಪದದ ಎರಡನೇ ರೂಪವನ್ನು ಬರೆದಿದ್ದೀನಿ. ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಏನಂತಂದ್ರೆ ನೆಗೆಟಿವ್ ಮತ್ತು ಇಂಟ್ರಾಗೇಟಿವ್ ಪ್ಲಸ್ ಕ್ವಶನ್ ಅನ್ನ ಮಾಡಿ ನೋಡಿ.
ಸುಮ್ಮನೆ.
ಕುಕ್ಡ್ ಅಂದ್ರೆ ಅಡಿಗೆ ಮಾಡಿದ್ದೆ, ವಾಶ್ ಬಟ್ಟೆಯನ್ನ ತೊಳೆದಿದ್ದೆ, ಓಪನ್ಡ್ ತೆಗೆದಿದ್ದೆ, ಕ್ಲೋಸ್ಡ್ ಮುಚ್ಚಿದ್ದೆ.
ಒಂದೊಂದ ಬಂಗಾರ ಏನ ನಾನು ಏನಂತ ಹೇಳು, ಪೀಕ್ ಚಲೋ ಪೀಕ್ ಬರಾಕತ್ತವ, ಚಲೋ ಐತಿ ಪೀಕ್.
ನೀವೇ ಹೇಳಿ ಯಾವುದೋ ಒಂದು
ಅದಕ್ಕೆ ಏನೈತಲ್ಲ, ನೀ ಕೊಡು, ನಾನು ಅತ್ತಿ ಇಟ್ಟು ನಿನ್ನ ಸಮಸ್ಯೆ ಪರಿಹಾರ ಮಾಡ್ಕೊಂಡು ಬಂತಂದ್ ಕೊಡ್ತೇನೆ
ನೋಡಿ ಈಸಿಯಾಗಿ ಅಲ್ಲಿ ಏನಾದ್ರೂ ಹಾಕ್ಬೋದು ನೀವು. ಆಬ್ಜೆಕ್ಟ್ ಅನ್ನ ಇಲ್ಲಿ ಏನಾದ್ರೂ ಹಾಕಿ ಒಂದು ಕಮೆಂಟ್ ಮುಖಾಂತರ ನೀವು ಕೂಡ ತಿಳಿಸಿ. ಅಂದ್ರೆ ಹೇಗೆ ಒಂದು ಈ ಒಂದು ಕಲಿಕೆ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಕೂಡ ನೋಡ್ಬೋದು.
ಆಗುದಿಲ್ಲ. ನಾ ಏನ್ ಊರಾಗ ಇಟ್ಟು ಬರ್ತಾನೆ ಅಂತ.
ಹಾಗಿದ್ರೆ ಇವತ್ತಿನ ಒಂದು ತರಗತಿಯಲ್ಲಿ ಈ ಹಿಂದೆ ಆಗಿ ಹೋಗಿರ್ತಕ್ಕಂಥ ಕೆಲಸಗಳನ್ನು ಹೇಳಿಕೆ ಡಿಡ್ ಮತ್ತು ಕ್ರಿಯಾಪದದ ಎರಡನೇ ರೂಪವನ್ನು ಬಳಸಿ ನಾವು ಈ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಕನ್ನಡದ ಮುಖಾಂತರನೇ ಹೇಗೆ ಬಳಸೋದು ಅನ್ನೋದನ್ನು ಕೂಡ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನೋಡಿದ್ವಿ.
ಅದಾವ
ಓಕೆ, ಇದೇ ರೀತಿ ನಮ್ಮ ಚಾನೆಲ್ ಮುಖಾಂತರ, Halli Meshtru Channel ಮುಖಾಂತರ ಸಿಂಪಲ್ ಆಗಿರ್ತಕ್ಕಂಥ ಕನ್ನಡದ ಮುಖಾಂತರ ಇಂಗ್ಲಿಷ್ ಕಲಿತಕ್ಕಂಥ ಒಂದು ಹಲವಾರು ವಿಡಿಯೋಗಳನ್ನು ಕೂಡ ನಾವು ಮಾಡಿದ್ದೇವೆ. ನೀವು ಕೂಡ ಅವುಗಳನ್ನ ನೋಡ್ಬೋದು.
ಒಯ್ಯಾಕ ಮಾಡೋದು ಅವ್ರು ಹಿಡಿದು.
ಅದೇ ರೀತಿ ಅವುಗಳ ನೋಟ್ಸ್ ಮಾಡೋದ್ರ ಮುಖಾಂತರ ನೀವು ಕೂಡ ಮನೆಯಲ್ಲೇ, ಎಲ್ಲಿ ಹೋಗೋದು ಬೇಡ, ಮನೆಯಲ್ಲೇ ಕೂಡ ನೀವು ಕೂಡ ಇಂಗ್ಲಿಷ್ ಅನ್ನ ಕಲಿಬಹುದು. ಓಕೆ, ಇದೇ ರೀತಿ ನಾವು ನಾಳೆ ಒಂದು ರೀತಿ ಏನಂತಂದ್ರೆ ಒಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. Have a nice day. Thank you.